ಓಂ ಶ್ರೀ ಗುರುಭ್ಯೋ ನಮಃ. ಸಂಖ್ಯಾ ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಶುಭವೋ ಅಶುಭವೋ ಮತ್ತು ಸರಳ ಪರಿಹಾರ. ಎರಡು ಸಾವಿರದ ಇಪ್ಪತ್ತೈದು ಎಲ್ಲವನ್ನು ಕೂಡಿಸಿದಾಗ ಒಂಬತ್ತು ಬರುತ್ತದೆ. ಕುಜನ ವರ್ಷವಾಗಿರುತ್ತದೆ. ಹುಟ್ಟಿದ ದಿನ, ಹುಟ್ಟಿದ ತಿಂಗಳು, ಹುಟ್ಟಿದ ವರ್ಷ ಎಲ್ಲವನ್ನು ಕೂಡಿಸಿ ಏಕ ಸಂಖ್ಯೆಯಾಗಿ ಪರಿವರ್ತಿಸಿರಿ. ಉದಾಹರಣೆಗೆ ಒಂಬತ್ತು ಎಂಟು ಎರಡು ಸಾವಿರ ಇವೆಲ್ಲವನ್ನು ಕೂಡಿಸಿದಾಗ ಏಕಸಂಖ್ಯೆಯಾಗಿ ಒಂದು ಬರುತ್ತದೆ. ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ಒಂದು ಬರುತ್ತದೆಯೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಶುಭ ಫಲವಿದೆ. ಲಾಭ, ಸುಖ, ಸಂತೋಷ, ಕಾರ್ಯಗಳಲ್ಲಿ ಜಯ ದೊರಕುತ್ತದೆ. ಮನೆಯಲ್ಲಿಯೇ ಕುಲದೇವರಿಗೆ ತುಪ್ಪದ ಆರತಿ ಬೆಳಗಿ ಇನ್ನೂ ಹೆಚ್ಚಿನ ಫಲವು ಪ್ರಾಪ್ತಿಯಾಗುತ್ತದೆ. ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ಎರಡು ಬರುತ್ತದೆಯೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಶುಭ ಫಲವಿದೆ. ಲಾಭ, ಸುಖ, ಸಂತೋಷ, ಕಾರ್ಯಗಳಲ್ಲಿ ಜಯ ದೊರಕುತ್ತದೆ. ಮನೆಯಲ್ಲಿಯೇ ಕುಲದೇವರಿಗೆ ತುಪ್ಪದ ಆರತಿ ಬೆಳಗಿ ಇನ್ನೂ ಹೆಚ್ಚಿನ ಫಲವು ಪ್ರಾಪ್ತಿಯಾಗುತ್ತದೆ. ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ಮೂರು ಬರುತ್ತದೆಯೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಶುಭ ಫಲವಿದೆ. ಲಾಭ, ಸುಖ, ಸಂತೋಷ, ಕಾರ್ಯಗಳಲ್ಲಿ ಜಯ ದೊರಕುತ್ತದೆ. ಮನೆಯಲ್ಲಿಯೇ ಕುಲದೇವರಿಗೆ ತುಪ್ಪದ ಆರತಿ ಬೆಳಗಿ ಇನ್ನೂ ಹೆಚ್ಚಿನ ಫಲವು ಪ್ರಾಪ್ತಿಯಾಗುತ್ತದೆ.
ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ನಾಲ್ಕು ಬರುತ್ತದೆಯೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಅಶುಭ ಫಲವಿದೆ. ನಷ್ಟ, ದುಃಖ, ನೋವು, ಕಾರ್ಯಗಳಲ್ಲಿ ಅಪಜಯ. ಪರಿಹಾರ: ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನು ಮಾಡಿ ಪೂಜಾದಿಗಳೊಂದಿಗೆ ನಾನ್ನೂರು ಗ್ರಾಂ ಉದ್ದಿನಕಾಳು, ಬೆಲ್ಲ, ತೊಗರಿಬೇಳೆ ಇವೆಲ್ಲವನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ದೇವರ ಕೋಣೆಯಲ್ಲಿ ಶುದ್ಧವಾದ ತಟ್ಟೆಯಲ್ಲಿಟ್ಟು ಸೂರ್ಯೋದಯದೊಳಗಾಗಿ ಪೂಜಾದಿಗಳನ್ನು ಮಾಡಿ ಕೆಂಪು ಹೂಗಳಿಂದ ಮಂತ್ರ ಓಂ ದುಂ ದುರ್ಗಾಯೇ ನಮಃ ನೂರ ಎಂಟು ಬಾರಿ ಜಪಿಸಿ ಹೂಗಳನ್ನು ಸಮರ್ಪಿಸಿ. ನಂತರ ಸಂಜೆ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ಗಂಟು ಕಟ್ಟಿದ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ದುರ್ಗಾದೇವಿಯ ದೇವಾಲಯದಲ್ಲಿ ದೀಪಕ್ಕೆ ಸಾಸಿವೆ ಎಣ್ಣೆ ಕೊಟ್ಟು ದಕ್ಷಿಣೆ ಸಹಿತ ಗಂಟು ಕಟ್ಟಿದ ಕೆಂಪು ಬಟ್ಟೆಯನ್ನು ಅರ್ಚಕರಿಗೆ ಕೊಟ್ಟು ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿಕೊಂಡು ಬರಬೇಕು. ಕುಲದೇವರಿಗೆ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬರಬೇಕು. ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ಐದು ಬರುತ್ತದೆಯೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಅಶುಭ ಫಲವಿದೆ. ನಷ್ಟ, ದುಃಖ, ನೋವು, ಕಾರ್ಯಗಳಲ್ಲಿ ಅಪಜಯ. ಪರಿಹಾರ: ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನು ಮಾಡಿ ಪೂಜಾದಿಗಳೊಂದಿಗೆ ಐನೂರು ಗ್ರಾಂ ಹೆಸರುಕಾಳು, ಬೆಲ್ಲ, ತೊಗರಿಬೇಳೆ ಇವೆಲ್ಲವನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ದೇವರ ಕೋಣೆಯಲ್ಲಿ ಶುದ್ಧವಾದ ತಟ್ಟೆಯಲ್ಲಿಟ್ಟು ಸೂರ್ಯೋದಯದೊಳಗಾಗಿ ಪೂಜಾದಿಗಳನ್ನು ಮಾಡಿ ಕೆಂಪು ಹೂಗಳಿಂದ ಮಂತ್ರ ಓಂ ದುಂ ದುರ್ಗಾಯೇ ನಮಃ ನೂರ ಎಂಟು ಬಾರಿ ಜಪಿಸಿ ಹೂಗಳನ್ನು ಸಮರ್ಪಿಸಿ. ನಂತರ ಸಂಜೆ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ಗಂಟು ಕಟ್ಟಿದ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ದುರ್ಗಾದೇವಿಯ ದೇವಾಲಯದಲ್ಲಿ ದಕ್ಷಿಣ ಸಹಿತ ಗಂಟು ಕಟ್ಟಿದ ಕೆಂಪು ಬಟ್ಟೆಯನ್ನು ಅರ್ಚಕರಿಗೆ ಕೊಟ್ಟು ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿಕೊಂಡು ಬರಬೇಕು. ಕುಲದೇವರಿಗೆ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬರಬೇಕು. ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ಆರು ಬರುತ್ತದೆಯೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಮಿಶ್ರ ಫಲವಿದೆ. ಲಾಭ, ನಷ್ಟ, ಸುಖ, ದುಃಖ, ಸಂತೋಷ, ನೋವು, ಕಾರ್ಯಗಳಲ್ಲಿ ಜಯ ಅಪಜಯಗಳು ಉಂಟಾಗುತ್ತವೆ. ಪರಿಹಾರ: ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನು ಮಾಡಿ ಪೂಜಾದಿಗಳೊಂದಿಗೆ ಆರುನೂರು ಗ್ರಾಂ ಅವರೆಕಾಳು, ಬೆಲ್ಲ, ತೊಗರಿಬೇಳೆ ಇವೆಲ್ಲವನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ದೇವರ ಕೋಣೆಯಲ್ಲಿ ಶುದ್ಧವಾದ ತಟ್ಟೆಯಲ್ಲಿಟ್ಟು ಸೂರ್ಯೋದಯದೊಳಗಾಗಿ ಪೂಜಾದಿಗಳನ್ನು ಮಾಡಿ ಕೆಂಪು ಹೂಗಳಿಂದ ಮಂತ್ರ ಓಂ ದುಂ ದುರ್ಗಾಯೇ ನಮಃ ನೂರ ಎಂಟು ಬಾರಿ ಜಪಿಸಿ ಹೂಗಳನ್ನು ಸಮರ್ಪಿಸಿ. ನಂತರ ಸಂಜೆ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ಗಂಟು ಕಟ್ಟದ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ದುರ್ಗಾ ದೇವಿಯ ದೇವಾಲಯದಲ್ಲಿ ದಕ್ಷಿಣೆ ಸಹಿತ ಗಂಟು ಕಟ್ಟದ ಕೆಂಪು ಬಟ್ಟೆಯನ್ನು ಅರ್ಚಕರಿಗೆ ಕೊಟ್ಟು ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿಕೊಂಡು ಬರಬೇಕು. ಕುಲದೇವರಿಗೆ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬರಬೇಕು. ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ಏಳು ಬರುತ್ತದೆಯೋ ಅಶುಭ ಫಲವಿದೆ, ದುಃಖ, ನೋವು, ಕಾರ್ಯಗಳಲ್ಲಿ ಅಪಜಯ. ಪರಿಹಾರ: ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನು ಮಾಡಿ ಪೂಜಾದಿಗಳೊಂದಿಗೆ ಏಳುನೂರು ಗ್ರಾಂ ಹುರುಳಿಕಾಳು, ಬೆಲ್ಲ, ತೊಗರಿಬೇಳೆ ಇವೆಲ್ಲವನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ದೇವರ ಕೋಣೆಯಲ್ಲಿ ಶುದ್ಧವಾದ ತಟ್ಟೆಯಲ್ಲಿಟ್ಟು ಸೂರ್ಯೋದಯದೊಳಗಾಗಿ ಪೂಜಾದಿಗಳನ್ನು ಮಾಡಿ ಕೆಂಪು ಹೂಗಳಿಂದ ಮಂತ್ರ ಓಂ ದುಂ ದುರ್ಗಾಯೇ ನಮಃ ನೂರ ಎಂಟು ಬಾರಿ ಜಪಿಸಿ ಹೂಗಳನ್ನು ಸಮರ್ಪಿಸಿ. ನಂತರ ಸಂಜೆ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ಗಂಟು ಕಟ್ಟಿದ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ದುರ್ಗಾದೇವಿಯ ದೇವಾಲಯದಲ್ಲಿ ದಕ್ಷಿಣೆ ಸಹಿತ ಗಂಟು ಕಟ್ಟಿದ ಕೆಂಪು ಬಟ್ಟೆಯನ್ನು ಅರ್ಚಕರಿಗೆ ಕೊಟ್ಟು ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿಕೊಂಡು ಬರಬೇಕು. ಕುಲದೇವರಿಗೆ ಯಥೋಚಿತ ಸೇವೆ ಮಾಡಿ ಅಭಿಷೇಕವನ್ನು ಮಾಡಿಸಿಕೊಂಡು ಬರಬೇಕು. ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ಎಂಟು ಬರುತ್ತದೆಯೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಅಶುಭ ಫಲವಿದೆ, ನಷ್ಟ, ದುಃಖ, ನೋವು, ಕಾರ್ಯಗಳಲ್ಲಿ ಅಪಜಯ. ಪರಿಹಾರ: ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನು ಮಾಡಿ ಪೂಜಾದಿಗಳೊಂದಿಗೆ ಎಂಟುನೂರು ಗ್ರಾಂ ಕರಿ ಎಳ್ಳು ಅಥವಾ ಉದ್ದಿನ ಕಾಳು, ಬೆಲ್ಲ, ತೊಗರಿಬೇಳೆ ಇವೆಲ್ಲವನ್ನು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ದೇವರ ಕೋಣೆಯಲ್ಲಿ ಶುದ್ಧವಾದ ತಟ್ಟೆಯಲ್ಲಿಟ್ಟು ಸೂರ್ಯೋದಯದೊಳಗಾಗಿ ಪೂಜಾದಿಗಳನ್ನು ಮಾಡಿ ಕೆಂಪು ಹೂಗಳಿಂದ ಮಂತ್ರ ಓಂ ದುಂ ದುರ್ಗಾಯೇ ನಮಃ ನೂರ ಎಂಟು ಬಾರಿ ಜಪಿಸಿ ಹೂಗಳನ್ನು ಸಮರ್ಪಿಸಿ. ನಂತರ ಸಂಜೆ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ಗಂಟು ಕಟ್ಟಿದ ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ದುರ್ಗಾದೇವಿಯ ದೇವಾಲಯದಲ್ಲಿ ದೇವರ ದೀಪಕ್ಕೆ ಎಂಟುನೂರು ಗ್ರಾಂ ಎಳ್ಳೆಣ್ಣೆ ಕೊಟ್ಟು ದಕ್ಷಿಣ ಸಹಿತ ಗಂಟು ಕಟ್ಟಿದ ಕೆಂಪು ಬಟ್ಟೆಯನ್ನು ಅರ್ಚಕರಿಗೆ ಕೊಟ್ಟು ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿಕೊಂಡು ಬರಬೇಕು. ಕುಲದೇವರಿಗೆ ಯಥೋಚಿತ ಸೇವೆ ಮಾಡಿ ಅಭಿಷೇಕ ಮಾಡಿಸಿಕೊಂಡು ಬರಬೇಕು. ಯಾರಿಗೆ ಏಕಸಂಖ್ಯೆಯಾಗಿ ಪರಿವರ್ತನೆ ಮಾಡಿದಾಗ ಸಂಖ್ಯೆ ಒಂಬತ್ತು ಬರುತ್ತದೆಯೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಶುಭ ಫಲವಿದೆ. ಲಾಭ, ಸುಖ, ಸಂತೋಷ, ಕಾರ್ಯಗಳಲ್ಲಿ ಜಯ ಶುಭಕರವಾಗಿರುತ್ತದೆ.
ಮನೆಯಲ್ಲಿಯೇ ಕುಲದೇವರಿಗೆ ತುಪ್ಪದ ಆರತಿ ಬೆಳಗಿ ಇನ್ನೂ ಹೆಚ್ಚಿನ ಫಲವು ಪ್ರಾಪ್ತಿಯಾಗುತ್ತದೆ. ಓಂ ಶ್ರೀ ಶಿವಾರ್ಪಣಮಸ್ತು. ಸರ್ವೇ ಜನೋ ಸುಖಿನೋ ಭವಂತು.